ಮೈನ್ ನಾಲೆಡ್ಜ್, ಮಾರ್ಕೆಟ್ ರಿಯಾಲಿಟಿ ಏನಿದೆ ಅದನ್ನ ಹೇಳ್ಕೊಡ್ತಿದ್ದೀರಾ ನೀವು.
ಹಾ
ಆ ಥರ ನಮ್ಮ ಬೌಂಡ್ರಿ ಹಾಕ್ಬಿಟ್ಟಿದ್ದೀರಾ ನೀವು.
ಹಾ
ಇಷ್ಟು ಇಷ್ಟು ಮಾಡಿದ್ಮೇಲೆ ನೀವು ಸಕ್ಸಸ್ ಆಗೋದಂತ.
ಹಾ
ಪ್ಲಸ್ ಈ ಹೇಳ್ತಾರೆ ಸ್ಟ್ರಾಟಜಿ, ಇಂಡಿಕೇಟರ್ ಇದು ಯಾವುದು ವರ್ಕ್ ಆಗಲ್ಲ. ಕಡೆ ಕಲಿಬೇಕಾದ್ರೆ ನಂಗೆ ಏನು ಡೌಟ್ ಬರ್ತಿತ್ತು, ನಾನು ಏನು ಚಾರ್ಜ್ ಮಾಡ್ತಿದ್ದೆ ಕಲಿಯೋಕ್ಕೆ, ಅದನ್ನ ನೀವು ಕೇಳ್ದೇ ಹೇಳ್ಕೊಡ್ತಿದ್ದೀರಾ ಸರ್.
ಹಾ ಹಾ
ಈ ಕಷ್ಟ ಇಲ್ಲ ಅನ್ಸರ್, ನಾವು ಕಾಂಪ್ಲಿಕೇಟೆಡ್ ಮಾಡ್ಕೊಬಿಟ್ಟಿದ್ದೀವಿ ಅದನ್ನ.
ಹಾ, ನಿಮ್ಮ ಪರಿಚಯ ಬ್ರದರ್?
ಸರ್, ನಾನು ಕಾರ್ತಿಕ್ ಅಂತ ಮೈಸೂರಿಂದ ಬಂದಿರೋದು.
Okay.
Sir, main thing, first thing ಏನು ಹೇಳ್ಬೇಕಂದ್ರೆ, ನೀವು ಹೇಳ್ಕೊಟ್ಟಿರೋ ರಿಸ್ಕ್ ಮ್ಯಾನೇಜ್ಮೆಂಟು ನಾವು ತುಂಬ ಲಾಸ್ ಮಾಡಿದ್ವಿ ಹಿಂದೆ.
ಹಾ ಹಾ ಹಾ
ಎಲ್ಲೆಲ್ಲೋ ಕಲ್ತು ಯಾವುದ್ಯಾವುದೋ ಸುಮ್ಮನೆ ಮೋಸ ಹೋಗ್ಬಿಟ್ಟು.
ಹಾ ಹಾ ಹಾ
ನೀವು ಹೇಳ್ಕೊಟ್ಟಿರೋ ರಿಸ್ಕ್ ಮ್ಯಾನೇಜ್ಮೆಂಟು ಯಾವ ಥರ ವರ್ಕ್ ಆಗಿದೆ ಅಂದರೆ, ಅದು ಮಾಡಿಲ್ಲ ಅಂದರೆ ಮನೆ ಮಠ ಮಾರ್ಕೊಂಡು ಹೋಗೋದೆ.
ಹ್ಮ್ <laughs> ಸೂಪರ್. ಹಾ
ಆ ಥರ ನಮ್ಮ ಬೌಂಡ್ರಿ ಹಾಕ್ಬಿಟ್ಟಿದ್ದೀರಾ ನೀವು. ಇಷ್ಟು ಇಷ್ಟು ಮಾಡಿದ್ಮೇಲೆ ನೀವು ಸಕ್ಸಸ್ ಆಗೋದಂತ.
ಹಾ
ಪ್ಲಸ್ ಈ ಹೇಳ್ತಾರೆ ಸ್ಟ್ರಾಟಜಿ, ಇಂಡಿಕೇಟರ್ ಇದು ಯಾವುದು ವರ್ಕ್ ಆಗಲ್ಲ.
ಹಾ ಎಲ್ಲ ಒಂದ್ ಕಡೆ ಸೇವ್ ಆದ್ರಿ ಕೂಡ ನೀವು.
ಮೇಯ್ನ್ ನಾಲೆಡ್ಜ್, ಹೌದು ಸರ್, main knowledge, market reality ಏನಿದೆ ಅದನ್ನ ಹೇಳ್ಕೊಡ್ತಿದ್ದೀರಾ ನೀವು.
ಹಾ ಹಾ ಹಾ
ಇದನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತ ನಾನು ಎಲ್ಲರಿಗೂ ಹೇಳ್ತೀನಿ ಅಷ್ಟೇ ಸರ್.
ಹಾ ಸೊ ನೀವು ಕಲಿತಾ ಇರೋ ರೀತಿ ಹೆಂಗಿದೆ?
ಹಿಂಗೇನೆ
ಈ ತರದ್ದು ಮುಂಚೆನೂ ಹೋಗಿದ್ದೀರಿ ನೀವು ಅಂತಂದ್ರೆ ಕಂಪ್ಯಾರಿಟಿವ್ ಏನಾದ್ರು ಹೇಳ್ಬೇಕು ಅಂದ್ರೆ?
ಮುಂಚೆ ಹೋಗಿದ್ದೀನಿ ಸರ್. ಕಂಪ್ಯಾರಿಟಿವ್ ಮಾಡಿದ್ರೆ ನಿಮ್ಮದು ಎಷ್ಟು ಪಾಯಿಂಟ್ಸ್ ಹೈ ಕೊಡ್ಬೇಕು ಗೊತ್ತಾಗಲ್ಲ ಸರ್.
ಹಾ
ಅಷ್ಟು ಅಷ್ಟು ಏನು ಬೇಕು, ನಾನು ಏನಕ್ಕೆ ನಾನು ಬೇರೆ ಕಡೆ ಕಲಿಬೇಕಾದ್ರೆ ನಂಗೆ ಏನು ಡೌಟ್ ಬರ್ತಿತ್ತು, ನಾನು ಏನು ಚಾರ್ಜ್ ಮಾಡ್ತಿದ್ದೆ ಕಲಿಯೋಕ್ಕೆ, ಅದನ್ನು ನೀವು ಕೇಳ್ದೇ ಹೇಳ್ಕೊಡ್ತಿದ್ದೀರಾ ಸರ್.
ಹಾ ಹಾ ಅದೇ
ಇದೇ ಇರೋದು ರಿಯಾಲಿಟಿ ಮಾರ್ಕೆಟ್ ಹಂಗೆ.
ನಮ್ಮ ಮುಂದೆ ಇರೋರಿಗೆ ಏನ್ ಬೇಕು ಅನ್ನೋದು ನನಗೆ ಮುಂಚೆನೆ ಗೊತ್ತು. ಇವಾಗ ಇದು ನಂದು ಫಸ್ಟ್ನೇ ಬ್ಯಾಚ್ ಅಲ್ಲ, ಇದು 9ನೇ ಬ್ಯಾಚ್.
ಹೌದು, ಡೌಟು ನಿಂಗೆ ಬಂತ ಅಂತ ನೀವೇ ಕೇಳ್ಬಿಟ್ಟು ಕೇಳ್ತೀರ.
<laughs> ಅಂದ್ರೆ 100 ತರ ಡೌಟ್ ಬರುತ್ತೆ ಎಲ್ಲರಿಗೂ.
ಹೌದು.
ಸೊ ಅದನ್ನ ಹೇಳ್ಕೊಡೋ ರೀತಿ ಆಗಿರ್ಬೋದು, ನಮ್ಮ ಮುಂದ್ಗಡೆ ಇರೋ ತಗೊಳ್ಳೋ ರೀತಿ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿ ಹೋದಾಗ ಸಖತ್ತಾಗಿರುತ್ತೆ. ಮಾರ್ಕೆಟ್ ಕಷ್ಟ ಇದೆಯಾ?
ಇಲ್ಲ ಸರ್, ಈಗ ಕಷ್ಟ ಇಲ್ಲ ಅನ್ಸರ್, ನಾವು ಕಾಂಪ್ಲಿಕೇಟೆಡ್ ಮಾಡ್ಕೊಬಿಟ್ಟಿದೀವಿ ಅದನ್ನ.
ಹಾ, ಎಲ್ಲರೂ ಲಾಸ್ ಮಾಡಿ ಲಾಸ್ ಮಾಡಿ ಫೋಮ ಮಾಡಿ ಕಷ್ಟ ಮಾಡ್ಕೊಂಡಿರೋದು.
ನಾಲೆಡ್ಜ್ ಇಲ್ದಾನೆ ನಾವು ಕಾಂಪ್ಲಿಕೇಟೆಡ್ ಮಾಡ್ಕೊಬಿಟ್ಟಿದೀವಿ.
ಹಾ, ಮಾರ್ಕೆಟ್ ಇವಾಗ ನಿಮ್ದು ಲೆವೆಲ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಅಂದ್ರೆ ಈ ಲರ್ನಿಂಗ್ ಸ್ಟೇಜ್ ಯಾವ ತರ ಗ್ರೀವ್ ಆಗ್ತಾ ಇದೆ?
ಲರ್ನಿಂಗ್ ಸ್ಟೇಜ್ ಅಂದ್ರೆ ತುಂಬ ಕಲ್ತೀನಿ ನಾಲೆಡ್ಜ್.
ಹಾ
ಏನೇನು ಕಲ್ತಿದ್ದೀನಿ ಅಂತ ಅದು ಕಲ್ತ್ಬಿಟ್ಟಿದ್ದೀನಿ, ಅದು ಹೇಳಕ್ಕಾಗ್ತಿಲ್ಲ ಏನೇನು ಕಲ್ತಿದ್ದೀನಿ ಅಂತ.
<laughs> ಹಾ, ಸೊ ಒಟ್ನಲ್ಲಿ ಎಕ್ಸ್ಟ್ರಾ ಏನೋ ಸಿಗ್ತಾ ಇದೆ.
ಮಾರ್ಕೆಟ್ ಎಕ್ಸ್ಟ್ರಾ ಸಿಕ್ಕಿದೆ, ಮಾರ್ಕೆಟ್ ನೋಡಿದಾಗ ಆಟೋಮೆಟಿಕ್ ಬಂದ್ಬಿಡುತ್ತೆ ಅದು.
ಹಾ
ಇಲ್ಲಿ ನೀವು ಎಂಟ್ರಿ ತಗೋಬೇಕು, ಇಲ್ಲಿ ಲಾಸ್ ಮಾಡಬೇಕು, ಈ ಸ್ಟ್ರಾಟಜಿ ಬಂದ್ ಅದೆಲ್ಲ ಹೇಳಕ್ಕಾಗಲ್ಲ ಸರ್.
ಹಾ, ಈಗ ಹೇಳಿ ಇಂಡಿಕೇಟರ್ ಬೇಕಾ ಯಾವ್ದಾದ್ರು?
ಇಂಡಿಕೇಟರ್ ವೇಸ್ಟ್ ಸರ್ ಅದು.
ಹಾ, ಸೊ ಹೊಸ್ದಾಗಿ ಬರೋರಿಗೆ, ಹೊಸ್ದಾಗಿ ಬರೋರಿಗೆ ಏನಾದ್ರು ಹೇಳ್ಬೇಕು ಅಂತಂದ್ರೆ?
ನಾವೇ ಇಂಡಿಕೇಟರ್. ಹೊಸ್ದಾಗಿ ಬರೋರು ಏನಿಲ್ಲ, ನೀವು ಲಾಸ್ ಮಾಡ್ಕೊಂಡ್ ಬರ್ತೀರಾ ಅಂದ್ರೆ ನಿಮ್ಗೆ ಅದು ಅರ್ಥ ಗೊತ್ತಾಗುತ್ತೆ, ಇವ್ರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಅಂತ.
ಹಾ ಹಾ
ನೀವು ಹೊಸ್ದಾಗಿ ಬಂದಿದ್ದೀರಾ ಅಂತ ಅಂದ್ರೆ ವ್ಯಾಲ್ಯೂ ಗೊತ್ತಾಗಲ್ಲ, ನೀವು ಲಾಸ್ ಮಾಡ್ಕೊಂಡೇ ಬರ್ಬೇಕು ಇಲ್ಲಿಗೆ ಅಂತ ಹೇಳಕ್.
ಹ್ಮ್ ಅಂದ್ರೆ ಅಲ್ಲ, ಹಂಗಲ್ಲ, <laughs> ಮುಂಚಿನ ಎಕ್ಸ್ಪೀರಿಯನ್ಸ್ ಇದ್ದು ಒಂದ್ 4 ಕಡೆ ಹೋಗಿ ಅವ್ರ ಹತ್ರ ಎಲ್ಲ ಮೋಸ ಹೋಗಿ ಬಂದಿದ್ದವ್ರಿಗೆ ಅಲ್ವಾ?
ಲಾಸ್ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ಬೇಕಂದ್ರೆ ಮುಂಚೆ ಎಕ್ಸ್ಪೀರಿಯನ್ಸ್ ಇದ್ರೆ
ಸೊ ಹಾ, ಅವರಿಗೆ ಇಲ್ಲಿ ಬೇರೆ ತರ ಅನ್ಸುತ್ತೆ, ಬೇರೆ ಲೋಕ ನೋಡ್ತಾ ಇದೀವಿ ಅಂತ.
ಮೋಸ ಹೋಗಿ ಬಂದಿರೋರಿಗೆ ಇದು ಬೆಸ್ಟ್.
ಸೊ ನಮ್ಮ ಟ್ರೈನಿಂಗ್ ಆ ಥರ ಇರುತ್ತೆ ಬ್ರದರ್.
ಆ ಥರ ಅನ್ಸುತ್ತೆ.
ಹಾಂ, ಓಕೆನಾ? Thank you so much brother, ನೀವು ಬಂದಿದ್ದೀರಾ. Thank you so much.
Thank you.
ಹಾಂ, ಜೈ ಶ್ರೀರಾಮ್.